ಯಾರ ಮನೆಯಲ್ಲಿ ಯಾರು ಚೆನ್ನಾಗಿ ಅಡುಗೆ ಮಾಡ್ತಾ ಇಲ್ವೋ ಅವರು ನಿಜವಾದ ಅನ್ನಪೂರ್ಣೇಶ್ವರಿ. ಯಾರು ರುಚಿಕರವಾಗಿ ರುಚಿ ರುಚಿಯಾಗಿ ಮಾಡಿಕ್ಕಲ್ವೋ ಅವರು ನಿಜವಾದ ಅನ್ನಪೂರ್ಣೇಶ್ವರಿ. ಯಾಕೆಂದರೆ ಅವ್ರು ನಮ್ಮ ಆರೋಗ್ಯ ರಕ್ಷಣೆ ಮಾಡ್ತಾ ಇರ್ತಾರೆ ಪರೋಕ್ಷವಾಗಿ. ಹಾಗಾಗಿ ಅವರಿಗೆ ಪ್ರತಿದಿನ ಒಂದು ನಮಸ್ಕಾರ ಹೇಳಲೇಬೇಕು. ಹಾಗಾಗಿ ಬಂಧುಗಳೇ, ಇಲ್ಲಿ ಆಹಾರವನ್ನು ಮಾಡುವಾಗ ಅದರ ರುಚಿಗಿಂತ ಹೆಚ್ಚಾಗಿ ಅದರ ಗುಣ ಮತ್ತು ಸತ್ವಕ್ಕೆ ಆದ್ಯತೆಯನ್ನು ಕೊಡಿ. ಆಹ ಅಡುಗೆ ಮನೆಯನ್ನು ಒಂದು ಆರೋಗ್ಯಾಲಯವಾಗಿ ಬದಲಾವಣೆ ಮಾಡಿಕೊಳ್ಳಿ. ಸೊ ಅಡುಗೆ ಮನೆಯಲ್ಲಿ ಉಪಯೋಗಿಸುವಂತಹ ವಸ್ತುಗಳು ಔಷಧವಾಗಿರಲಿ, ಅವುಗಳ ಗುಣ ಮತ್ತು ಸತ್ವವನ್ನು ಅರಿತು ಬಳಸಿ. ಅಡುಗೆ ಮಾಡುವಾಗ ಸಮಾಧಾನ ಚಿತ್ತದಿಂದ ಮಾಡಿ, ಸೇವನೆ ಮಾಡುವಾಗ ಸಮಾಧಾನವಾಗಿ ಸೇವನೆಯನ್ನು ಮಾಡೋದನ್ನು ಕಲೀರಿ. ಸೊ ಇವು ನಮಗೆ ಮೂಲಭೂತವಾಗಿ ನಮ್ಮ ಅಡುಗೆ ಮನೆಯಲ್ಲಿ ಆಗಬೇಕಾಗಿರುವಂಥ ಮಾರ್ಪಾಡುಗಳು. ಅವುಗಳನ್ನು ಕ್ರಮೇಣ ಮಾಡ್ಕೊಳ್ತಾ ಹೋಗೋಣ, ನಮ್ಮ ಆರೋಗ್ಯವನ್ನು ನಾವು ರಕ್ಷಣೆ ಮಾಡ್ಕೊಳ್ಳೋಣ ಅಂತ ಹೇಳ್ತಾ ಈ ಒಂದು ವಿಡಿಯೋವನ್ನು ನಿಮ್ಗೆ ಒಪ್ಪಿಸ್ತಾ ಇದ್ದೀನಿ. ಸ್ವಾಸ್ಥ್ಯ ಮಾರ್ಗವನ್ನು ಅನುಸರಿಸಿ ಇನ್ನೂ ಹೆಚ್ಚಿನ ಆರೋಗ್ಯದ ವಿಚಾರಗಳನ್ನು ತಿಳಿದುಕೊಳ್ಳಿ. ಇತರರಿಗೂ ಕೂಡ ಇಂಥ ಒಳ್ಳೆಯ ವಿಚಾರಗಳನ್ನು ವಿನಿಮಯ ಮಾಡಿ. ಧನ್ಯವಾದಗಳು.